ನೋಡಿ, ಯಾರು ವಿದ್ಯಾರ್ಥಿಗಳು ಆರ್ಟ್ಸ್ ಮತ್ತು ಕಾಮರ್ಸ್ ಮೇಲೆ ಪ್ಯಾರಾಮೆಡಿಕಲ್ ಮಾಡಬೇಕು ಅಂತಂದರೆ, ಆರ್ಟ್ಸ್ ಮತ್ತು ಕಾಮರ್ಸ್ ಮೇಲೆ D M L T course ಮಾಡ್ಕೋಬೇಕು ಅಂತಂದರೆ, ಅವರುಗಳಿಗೆ ಲಾಗಿನ್ ಮಾಡಬೇಕಾದ್ರೆ ಒಂದು ಟ್ರಿಕ್ಕನ್ನು ಯೂಸ್ ಮಾಡಬೇಕಾಗತ್ತೆ. ಅಂದರೆ ಮಾತ್ರ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ D M L T, O T, dialysis ಬೇರೆ ಬೇರೆ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಬೋದು. ಈ ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ನೋಡಿ, ಫಸ್ಟ್ಗೆ ಏನು ಮಾಡಬೇಕಂದ್ರೆ ನೀವು ಲಿಂಕಿಗೆ ಹೋಗಬೇಕು. ಲಿಂಕಿಗೆ ಹೋದ್ಮೇಲೆ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಕೇಳುತ್ತೆ. ಸೊ ಇಲ್ಲಿ ಅಪ್ಲಿಕೇಶನ್ ನಂಬರ್ ಹೆಂಗೆ ಹಾಕ್ಬೇಕಂತಂದರೆ ನೆನಪಿಟ್ಟುಕೊಳ್ಳಿ, ಅಪ್ಲಿಕೇಶನ್ ನಂಬರ್ ನೋಡಿ, ಇಲ್ಲಿ ಅಪ್ಲಿಕೇಶನ್ ನಂಬರನ್ನು ನೋಡಿ, ನಿಮಗೆ ನಿಮ್ಮ ಅಪ್ಲಿಕೇಶನ್ ಮುಂಭಾಗದಲ್ಲಿ ಎ ಸಿ ಅಂತ ಇರಬೇಕು. ನಿಮ್ಗೆ ಸ್ಪಷ್ಟವಾಗಿ ಕಾಣಿಸ್ತದೆ ಅಂತ ಅಂದ್ಕೊಂಡಿದ್ದೀನಿ. ಈ ಅಪ್ಲಿಕೇಶನ್ ಮುಂದೆ ಎ ಸಿ ಅಂತ ಹಾಕಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿ ಲಾಗಿನ್ ಕೊಟ್ಟಾಗ ಓಕೆ, ಈ ರೀತಿಯಾಗಿ ನಿಮಗೆ ಓಪನ್ ಆಗಬೇಕು. ಇಲ್ಲಿ ನೋಡ್ತಿದ್ದೀರಾ, ಎ ಸಿ ಅಂತ ಕಾಣಿಸ್ತಾ ಇದೆಯಾ? ಎ ಸಿ ಅಂತ ಕಾಣಿಸ್ತಾ ಇದೆಯಾ? ಸೊ ಈ ಒಂದು ಎ ಸಿ ಅಂತ ಕಂಡ್ರೆ ತಿಳ್ಕೊಂಬಿಡ್ರಿ, ನೀವು ಎಲ್ಲ ಅಂದರೆ ಆರ್ಟ್ಸ್ ಮತ್ತು ಕಾಮರ್ಸ್ ಆಗಿರುವಂಥವ್ರು ಕೂಡ ಏನು ಮಾಡ್ಬೋದು ಏನು ಮಾಡ್ಬೋದು ಹೇಳಿ? ನೀವು D M L T, O T, dialysis ಕೋರ್ಸ್ಗಳನ್ನು ಮಾಡ್ಕೊಳ್ಬೋದು. ಓಕೆನಾ? D M L T, O T ಕೋರ್ಸ್ಗಳನ್ನು ಮಾಡ್ಕೊಳ್ಬೋದು. ನಾನು ಓಪನ್ ಮಾಡಿ ಕೂಡ ತೋರಿಸ್ತೇನೆ ನಿಮಗೀಗ. ಸೊ ನೋಡಿ, ಓಪನ್ ಆಯಿತಾ? ಸೊ ಓಪನ್ ಆದಮೇಲೆ ನೋಡಿ ತೋರಿಸ್ತಾ ಇದೆ ನಿಮಗೆ ಇಲ್ಲಿ. ನಾನು ಇಲ್ಲಿ ಯಾವ ನಮ್ಮ ಧಾರವಾಡ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊತೀನಿ. ಓಕೆ, ಸೆಲೆಕ್ಟ್ ಮಾಡ್ಕೊಂಡ ಮೇಲೆ ನೋಡಿ, ಇದು ಇದು ಈ ವಿದ್ಯಾರ್ಥಿ ಏನಿದ್ರು ಆರ್ಟ್ಸ್ ಸ್ಟೂಡೆಂಟ್ ಇವರು. ಆದರೆ ಇವ್ರಿಗೆ ನೋಡಿ ಎಲ್ಲ ಆಪ್ಷನ್ ಎಂಟ್ರಿ ತೋರಿಸ್ತಾ ಇದೆ. ಓಕೆ, ಆಪ್ಷನ್ ಎಂಟ್ರಿಗಳನ್ನು ಮಾಡ್ಕೊಳ್ಬೋದು. ಆಪ್ಷನ್ ಎಂಟ್ರಿ ತೋರಿಸ್ತಾ ಇದೆ. ಓಕೆನಾ? ಸೊ ಈ ರೀತಿಯಾಗಿ ನೀವು ಏನು ಮಾಡ್ಬೋದು ಅಂತಂದರೆ ನೋಡಿ, ಆಪ್ಷನ್ ಎಲ್ಲ ಕೋರ್ಸ್ಗಳನ್ನು ತೋರಿಸ್ತಾ ಇದ್ದಾವೆ. ಸೊ ಈ ರೀತಿಯಾಗಿ ನೀವು ಏನು ಮಾಡ್ಬೋದು ಅಂತಂದರೆ ಕಾಲೇಜುಗಳನ್ನು ಮತ್ತು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು, ಅಂದರೆ ಕೋರ್ಸ್ಗಳನ್ನು ಬೇರೆ ಬೇರೆ ಕೋರ್ಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಆಯಿತಾ? ಸೊ ನೀವು ಕೂಡ ಈ ರೀತಿಯಾಗಿಯೇ ಮಾಡಿ, ಆಪ್ಷನ್ ಎಂಟ್ರಿಗಳನ್ನು ಇದೇ ರೀತಿಯಾಗಿ ಮಾಡಿ. ನೀವೇನು ಮಾಡಿ ಅಂದರೆ ಸೇವ್ ಆ್ಯಂಡ್ ಸಬ್ಮಿಟ್ ಮಾಡ್ಕೊಳ್ಳಿ. ಹೋಪ್ ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.